ಕರಾವಳಿಯ ಪ್ರತಿಷ್ಠಿತ ವಿ.ಕೆ ಫರ್ನಿಚರ್ ಅಂಡ್ ಎಲೆಕ್ಟ್ರಾನಿಕ್ಸ್ ಸಂಸ್ಥೆಯು ಹಮ್ಮಿಕೊಂಡಿದ್ದ ವಿ.ಕೆ ಉತ್ಸವದ ಸಮಾರೋಪ ಸಮಾರಂಭ ಹಾಗೂ ಗ್ರ್ಯಾಂಡ್ ಫಿನಾಲೆ ಡ್ರಾ ಕಾರ್ಯಕ್ರಮ ಜನವರಿ 31ರಂದು ಶನಿವಾರ ತೊಕ್ಕೊಟ್ಟಿನ ವಿ.ಕೆ ಫರ್ನಿಚರ್ ಮಳಿಗೆಯಲ್ಲಿ ನಡೆಯಿತು. ಹಾಗೆಯೇ 2017ರಲ್ಲಿ ಗ್ರಾಹಕರಿಗೆ ವಿಶೇಷ ಕೊಡುಗೆಗಳನ್ನು ನೀಡುವ ಉದ್ದೇಶದಿಂದ ಆರಂಭವಾದಂತಹ ಈ ಅಭಿಯಾನ ಈ ಬಾರಿ ಸೆಪ್ಟೆಂಬರ್ 22ರಂದು ಚಾಲನೆ ಪಡೆದುಕೊಂಡು ನವರಾತ್ರಿ, ದೀಪಾವಳಿ, ಕ್ರಿಸ್ಮಸ್, ಹೊಸ ವರ್ಷ, ಸಂಕ್ರಾಂತಿ ಹಾಗೂ ಗಣರಾಜ್ಯೋತ್ಸವದವರೆಗಿನ ಸಾಲು ಸಾಲು ಹಬ್ಬಗಳ ಸಂಭ್ರಮವನ್ನ ಒಳಗೊಂಡಿತ್ತು. ಈ ಸಂದರ್ಭದಲ್ಲಿ ಗ್ರಾಹಕರಿಗೆ ಪೀಠೋಪಕರಣಗಳು ಮತ್ತು ಎಲೆಕ್ಟ್ರಾನಿಕ್ಸ್ ಖರೀದಿಯ ಮೇಲೆ ಶೇಕಡ 40ರವರೆಗೆ ಭರ್ಜರಿ ರಿಯಾಯಿತಿಯನ್ನ ನೀಡಿದ್ದಲ್ಲದೆ, ಪ್ರತಿ 5,000 ರೂಪಾಯಿಗಳ ಖರೀದಿಗೆ ಒಂದು ಶಾಪ್ ಅಂಡ್ ವಿನ್ ಕೂಪನ್ ನೀಡುವ ಮೂಲಕ ಬಂಪರ್ ಬಹುಮಾನವನ್ನ ಗೆಲ್ಲುವ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಅದ್ದೂರಿ ಲಕ್ಕಿ ಡ್ರಾ ಪ್ರಕ್ರಿಯೆಯಲ್ಲಿ ಅದೃಷ್ಟಶಾಲಿಗಳನ್ನ ಆಯ್ಕೆ ಮಾಡಲಾಗಿದ್ದು, ಬಂಪರ್ ಬಹುಮಾನವಾಗಿ ಅತ್ಯಾಧುನಿಕ ಮಹೀಂದ್ರ 3XO ಕಾರನ್ನ ಘೋಷಿಸಲಾಗಿದೆ. ಮೊದಲ ಬಹುಮಾನವಾಗಿ ಇಬ್ಬರು ಅದೃಷ್ಟಶಾಲಿಗಳಿಗೆ ಸುಜುಕಿ ಅವೆನಿಸ್ ಸ್ಕೂಟರ್ ಹಾಗೂ ಮೂರನೇ ಬಹುಮಾನವಾಗಿ 10 ಗ್ರಾಂ ಚಿನ್ನದ ನೆಕ್ಲೆಸ್ ಅನ್ನ ನೀಡಲಾಗ್ತಾ ಇದೆ. ಇದರೊಂದಿಗೆ ಗೃಹ ಬಳಕೆಯ ಆಕರ್ಷಕ ವಸ್ತುಗಳಾದ bedroom set, L corner sofa set, double door refrigerator, TV ಹಾಗೂ ಐವರು ವಿಜೇತರಿಗೆ ತಲಾ 10,000 ರೂಪಾಯಿ ಮೌಲ್ಯದ ಗಿಫ್ಟ್ ವೋಚರ್ಗಳನ್ನು ವಿತರಿಸಲಾಗ್ತಾ ಇದೆ ಎಂದು ಸಂಸ್ಥೆಯ ಪ್ರಕಟಣೆ ತಿಳಿಸಿದೆ. ಇದೇ ವೇಳೆ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ವಿಠಲ್ ಕುಲಾಲ್, ಪ್ರಧಾನ ವ್ಯವಸ್ಥಾಪಕ ರಾಜೇಂದ್ರ ಉಳ್ಳಾಲ, ಮಾರುಕಟ್ಟೆ ವ್ಯವಸ್ಥಾಪಕ ನಿಶಾಂತ್ ರಾಜ್ ಮತ್ತು ಸಿಬ್ಬಂದಿ ಉಪಸ್ಥಿತರಿದ್ದರು. ಪ್ರಜ್ವಲ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ವಿಶೇಷವಾಗಿ ಫೆಸ್ಟಿವಲ್ ಸಂದರ್ಭದಲ್ಲಿ ನಮ್ಮ ವಿ.ಕೆ ಫರ್ನಿಚರ್ ಅಂಡ್ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಗ್ರಾಹಕರಿಗೆ ಈ ಒಂದು ವಿ.ಕೆ ಉತ್ಸವವನ್ನು ನಾವು ಆರಂಭಿಸಿದ್ದು 2017ರಲ್ಲಿ ಆರಂಭವಾಗಿತ್ತು ಈ ವಿ.ಕೆ ಉತ್ಸವ. ಇದು ಈ ಬಾರಿ ಏಳನೇ ಬಾರಿಯ ವಿ.ಕೆ ಉತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದರ ಪ್ರಮುಖವಾಗಿ ನಮ್ಮ ವಿ.ಕೆ ಫರ್ನಿಚರ್ ಎಲೆಕ್ಟ್ರಾನಿಕ್ಸ್ ಸಂಸ್ಥೆಗೆ ಒಟ್ಟು ಐದು ಶೋರೂಮ್ಗಳಿವೆ ಮಂಗಳೂರಿನಲ್ಲಿ. ಎಯ್ಯಾಡಿ, ತೊಕ್ಕೋಟು, ವಾಮಂಜೂರು, ಲೇಡಿ ಹಿಲ್, ಹಾಗೆ ಎಯ್ಯಾಡಿಯಲ್ಲಿ ಸೋಫಾಸ್ ಅಂಡ್ ಮೋರ್ ಅಂತ. ಇದರಲ್ಲಿ ಬರುವ ಎಲ್ಲ ಗ್ರಾಹಕರಿಗೆ ಈ ಒಂದು ಉತ್ಸವದ ಉತ್ತಮವಾದ ಒಂದು ಆಫರ್ ಅನ್ನು ಈ ಬಾರಿ ನಾವು ನೀಡಿದ್ದೇವೆ. ಅಪ್ ಟು 40% ವರೆಗಿನ ದರ ಕಡಿತದ ಮಾರಾಟದೊಂದಿಗೆ ಹಾಗೂ ನಮ್ಮ ಗ್ರಾಹಕರಿಗೆ ಇನ್ನಷ್ಟು ನಮ್ಮ ಗ್ರಾಹಕರಿಗೆ ಒಂದು ಉತ್ತಮವಾದ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಅನ್ನು ನೀಡಲು ಶಾಪ್ ಅಂಡ್ ವಿನ್ ಅಂತ ಒಂದು ಕೂಪನ್ ಆಫರ್ ಅನ್ನು ಸಹ ನಾವು ನೀಡಿದ್ದೇವೆ. ಅದರಲ್ಲಿ ಮುಖ್ಯ ಆಕರ್ಷಕ ಬಹುಮಾನಗಳನ್ನು ನಾವು ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಹಕರಿಗೆ ನೀಡ್ತಾ ಇದ್ದೇವೆ. ಬಂಪರ್ ಬಹುಮಾನವಾಗಿ ಮಹೇಂದ್ರ XUV 3XO, ಆಮೇಲೆ ಇಬ್ಬರು ಗ್ರಾಹಕರಿಗೆ ಸುಜುಕಿ ಆವನೀಸ್, ಹಾಗೆ ಮೂರನೇ ಪ್ರೈಸ್ ಆಗಿ 10 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಹಾಗೂ bedroom set, L corner sofa, TV, refrigerator ಹಾಗೂ 5 ಮಂದಿ ಗ್ರಾಹಕರಿಗೆ 10,000 ಮೌಲ್ಯದ ವೋಚರ್ಗಳನ್ನು ನಾವು ನೀಡ್ತಾ ಇದ್ದೇವೆ. ನಿಮ್ಗೆಲ್ಲರಿಗೆ ತಿಳಿದಂತೆ ನಮಗೆ ಕಾಸರಗೋಡು, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು, ಮಡಿಕೇರಿ ಹಾಗೂ ಇನ್ನು ನಮ್ಮ ನೆರೆಕೆರೆಯ ಡಿಸ್ಟ್ರಿಕ್ಟ್ ನಿಂದ ನಮಗೆ ಗ್ರಾಹಕರಿದ್ದಾರೆ. ಸೊ ಈ ಗ್ರಾಹಕರಿಗೆಲ್ಲ ಈ ಒಂದು ಉತ್ತಮವಾದ ಈ ಒಂದು ಆಫರ್ ನಲ್ಲಿ ಭಾಗವಹಿಸಲು ನಾವು ಒಂದು ಅವಕಾಶ ನೀಡಿದ್ದಾರೆ. ಹಾಗೆ ಅವರೆಲ್ಲ ಬಂದು ನಮ್ಮ ಈ ಒಂದು ಆಫರ್ ನಲ್ಲಿ ಭಾಗಿಯಾಗಿದ್ದಾರೆ.
ಎನ್ನ ಪುದರ್ ಸೌಮ್ಯ ಪಂದ್. ಇನಿ ಅನ್ಎಕ್ಸ್ಪೆಕ್ಟೆಡ್ ಆದ್ ತಿಕ್ಕುಂಡು, ಎಕ್ಸ್ಪೆಕ್ಟ್ ಮಂತಿತ್ತಿಜಿ ಇನಿ ತಿಕ್ಕುಂಡು ಪಂದ್. ದಾದನ ದೇವೆರ್ನ ದಯೆಟ್ ಖುಷಿ ಆಂಡ್, ಮಸ್ತ್ ಖುಷಿ ಆಂಡ್. ಅತ್ತೆ ಪನೊಲಿ. ವಿ.ಕೆ. ಫರ್ನಿಚರ್ ಇಂಕ ಆಲ್ಮೋಸ್ಟ್ ಅವಲೇ ಫರ್ನಿಚರ್ ಮನ್ಪುನು ಫರ್ನಿಚರ್ ಪೂರ. ಅತೆ ಖುಷಿ ಆಂಡ್ ಪನೊಲಿ ಅತೆ. ಪ್ರೈಸ್ ಪಂದ್ ತಿಕ್ಕುದುಜಿ ಇಜ್ಜಿ ಪಂಡ ಕೂಪನ್ ಪಂದ್ ಇಂದ್ ಮಂತ ನಾನು ಇದು ಮುಟ್ಟ ಪ್ರೈಸ್ ಪಂದ್ ತಿಕ್ಕುದುಜಿ ಎಂಕ್ಲೆ. ಇನಿ ಫಸ್ಟ್ ಟೈಮ್ ತಿಕ್ಕೊಂಡು. ಹಾ.
Hi, I'm Jeevan. I'm from Ullal Bail. I just won a dining set in this Utsav festival. This was least unexpected to me, but yeah, I'm like very happy that I just received this call. So thank you, VK Furniture, for giving me this gift in this draw. Thank you very
ಯಾನ್ ಅನ್ಎಕ್ಸ್ಪೆಕ್ಟೆಡ್ಲಿ ವಿ.ಕೆ ಫರ್ನಿಚರ್ ದೆತೊಂದಿನ ಥಿಂಗ್ಸ್. ಎನ್ನ ಕಲೀಗ್ ಒರಿ ಆನಂದ್ ಪಂಡದ್ ಇತ್ತೆರ್, ಆರ್ ವಾಮಂಜೂರು ಶೋರೂಮ್ ವರ್ಕ್ ಮಲ್ತೊಂದಿತ್ತೆರ್. ಸೊ ಯಾನ್ ಅರ್ನ ಥ್ರೂ ಅಲ್ತರ್ದ್ ಒಂಜಿ ಗಾಡ್ರೇಜ್ ಲ ವಾಟರ್ ಪ್ಯೂರಿಫೈಯರ್ ಲ ದೆತೊಂದಿತ್ತೆ. ಸೊ ಅನ್ಎಕ್ಸ್ಪೆಕ್ಟೆಡ್ಲಿ ಎಂಕ್ ತಿಕ್ಕಿನ, ಎಂಕ್ ಈತ್ ಸಮಯ ಓಲ ಗಿಫ್ಟ್ ವೋಚರ್ ದಾಲ ತಿಕ್ಕುದಿಜ್ಜಿ. So very thankful.